ಜಗದೊಳ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದ್ ಸ್ವಲ್ಪ ವಿಭಿನ್ನವಾದ ಆದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆದ ವಿಷಯದ ಬಗ್ಗೆ ಮಾತಾಡೋಣ. ಅಂದ್ರೆ ಮಾನವ ಕುಲದ ಭವಿಷ್ಯ. ಒಂದು ವೇಳೆ ಭೂಮಿ ಮೇಲೆ ದೊಡ್ಡ ಅನಾಹುತ ಆದ್ರೆ ನಮ್ಮ ಗತಿ ಏನು? ನೆಲದಡಿಯಲ್ಲಿ ವಾಸ ಮಾಡೋ ಸಾಧ್ಯತೆ ಇದೆಯಾ? ಇದು ಸೈನ್ಸ್ ಫಿಕ್ಷನ್ನ ಅಥವಾ ನಿಜವಾಗ್ಲೂ ಸಾಧ್ಯನಾ? ಇದರ ಹಿಂದಿನ ಸವಾಲುಗಳೇನು? ವಿಜ್ಞಾನ ಏನು ಹೇಳುತ್ತೆ? ಬನ್ನಿ ನೋಡೋಣ. ಈಗ ನೋಡಿ, ಸೂರ್ಯನಿಂದಾನೇ ಇರ್ಬೋದು ಅಥವಾ ಹೊರಗಿಂದ ಯಾವುದೋ ಒಂದು ಅಪಾಯ ಬಂತು ಅಂದ್ರೆ ಏನ್ ಮಾಡೋದು? ಮಂಗಳ ಗ್ರಹಕ್ಕೆ ಹೋಗೋಣ ಅಂತಾರೆ ಕೆಲವರು. ಆದ್ರೆ ಅದು ತುಂಬಾ ಕಷ್ಟ, ದುಬಾರಿನೂ ಹೌದಲ್ವಾ?
ಹೌದು, ಖಂಡಿತ. ಅದು ಸದ್ಯಕ್ಕೆ ಒಂದು ದೊಡ್ಡ ಚಾಲೆಂಜ್. ಆದರೆ ನಮ್ಮ ಭೂಮಿ ಕೆಳಗೆನೆ ಆಳದಲ್ಲಿ ಅಲ್ಲಿ ಸುರಕ್ಷಿತವಾಗಿರೋಕೆ ಆಗುತ್ತಾ ಅಂತ ಯೋಚಿಸಬಹುದು. ಯಾಕಂದ್ರೆ ಭೂಮಿಯ ಪದರಗಳಿದೆಯಲ್ಲ, ಅವು ಸೌರ ವಿಕಿರಣ, ಹೊರಗಿನ ಶೀತ, ಉಲ್ಕೆ, ಅಷ್ಟೇ ಯಾಕೆ ಒಂದು ಪರಮಾಣು ಯುದ್ಧನೇ ಆದರೂ ಅದರಿಂದ ರಕ್ಷಣೆ ಕೊಡೋ ಶಕ್ತಿ ಅದಕ್ಕಿದೆ.
ಓ, ಭೂಮಿಯೊಳಗೆ ವಾಸ ಕೇಳೋಕೆ ಒಂಥರ ವಿಚಿತ್ರ ಅನ್ಸುತ್ತೆ. ಸರಿ, ಆದ್ರೆ ಅದಕ್ಕೆಲ್ಲ ಶಕ್ತಿ ಎಲ್ಲಿಂದ ತರೋದು? ಲೈಟು ಈಗೆಲ್ಲ ಬೇಕಲ್ಲ.
ಒಳ್ಳೆ ಪ್ರಶ್ನೆ. ನಮ್ಮ ಭೂಮಿಯ ತಿರುಳು ಅಂದ್ರೆ ಕೋರ್ ಇದೆಯಲ್ಲ, ಅದು ಸೂರ್ಯನ ಮೇಲ್ಮೈ ಎಷ್ಟು ಬಿಸಿಯೋ ಅಷ್ಟೇ ಬಿಸಿ. ಅಂದಾಜು ಅಂದ್ರೆ ಇನ್ನೂ ಬಿಲಿಯನ್ ವರ್ಷಗಳ ಕಾಲ ಅದು ಬಿಸಿಯಾಗಿರುತ್ತೆ. ಈ ಶಾಖ ಅಂದ್ರೆ ಭೂಶಾಖದ ಶಕ್ತಿ, ಜಿಯೋಥರ್ಮಲ್ ಎನರ್ಜಿ ಅಂತಾರಲ್ಲ, ಅದನ್ನ ನಾವು ಬಳಸ್ಬೋದು.
ಓ, ಜಿಯೋಥರ್ಮಲ್ ಎನರ್ಜಿ. ಸರಿ ಸರಿ, ಅದರಿಂದ ಪವರ್ ಜನರೇಷನ್. ಹಾಗಾದ್ರೆ ವಾಸ ಮಾಡೋಕೆ ಭೂಮಿಯೊಳಗೆ ಜಾಗ ಇದೆಯಾ? ಸ್ಟೇಬಲ್ ಆಗಿರುವಂಥ ಜಾಗಗಳು?
ಖಂಡಿತ ಇವೆ. ಸುಮಾರು ಒಂದು 10ರಿಂದ 15 ಕಿಲೋಮೀಟರ್ ಆಳಕ್ಕೆ ಹೋದ್ರೆ ಅಲ್ಲಿ ಜಿಯೋಥರ್ಮಲ್ ಸ್ಟೆಬಿಲಿಟಿ ಝೋನ್ಸ್ ಅಂತ ಗುರುತಿಸಿದ್ದಾರೆ.
Stability zones.
ಹೌದು. ಅಲ್ಲಿ ಟೆಂಪರೇಚರ್ ಸ್ವಲ್ಪ ಜಾಸ್ತಿನೇ, ಸುಮಾರು 200-300 ಡಿಗ್ರಿ ಸೆಲ್ಸಿಯಸ್ ಇರ್ಬೋದು. ಆದರೆ ಅಲ್ಲಿ ಬಂಡೆಗಳು ಬಹಳ ಸ್ಥಿರವಾಗಿರ್ತವೆ, ಭೂಕಂಪದಂತಹ ಚಟುವಟಿಕೆಗಳು ಕಡಿಮೆ. ಅದಕ್ಕಿಂತ ಸೇಫ್ ಅಂದ್ರೆ ಕ್ರೇಟಾನ್ಸ್ ಅಂತ ಕೆಲವು ಪ್ರದೇಶಗಳಿವೆ.
ಕ್ರೇಟಾನ್ ಅಂದ್ರೆ?
ಅವು ಶತಕೋಟಿ ವರ್ಷಗಳಿಂದ ಭೂಮಿಯ ಅತ್ಯಂತ ಸ್ಥಿರವಾದ ಭಾಗಗಳು. ಅಂದ್ರೆ ತುಂಬಾ ಹಳೆ ಗಟ್ಟಿಯಾದ ಬಂಡೆಗಳ ಪ್ರದೇಶ. ಸೊ ದೀರ್ಘಕಾಲದ ಸೇಫ್ಟಿ ಬೇಕು ಅಂದ್ರೆ ಇವು ಬೆಸ್ಟ್. ನಮ್ಮ ಭಾರತದಲ್ಲೂ ಇದೆ.
ಹೌದಾ? ಎಲ್ಲಿ?
ಕರ್ನಾಟಕ, ತೆಲಂಗಾಣ ಭಾಗದ ಕೆಳಗೆ ಇಂತಹ ಕ್ರೇಟಾನ್ಗಳು ಇವೆ ಅಂತ ಗುರುತಿಸಿದ್ದಾರೆ.
ಓ, ಇದು ಆಶ್ಚರ್ಯ. ಸರಿ, 10-15 ಕಿಲೋಮೀಟರ್ ಅಂದ್ರೆ ತುಂಬಾ ಆಳ ಅಲ್ವಾ? ಅಲ್ಲಿಗೆ ಹೋಗೋದು ಹೇಗೆ? ವಾಸ ಮಾಡೋಕೆ ಮನೆ ಕಟ್ಟೋದು ಹೇಗೆ? ಈಗಿನ ಡ್ರಿಲ್ಲಿಂಗ್ ಟೆಕ್ನಾಲಜಿ ವರ್ಕ್ ಆಗುತ್ತಾ?
ಈಗಿನ ಸಾಂಪ್ರದಾಯಿಕ ಡ್ರಿಲ್ಲಿಂಗಲ್ಲಿ ಕಷ್ಟ ಆಗುತ್ತೆ. ಯಾಕಂದ್ರೆ ಅಷ್ಟು ಬಿಸಿ, ಅಷ್ಟು ಒತ್ತಡ, ಡ್ರಿಲ್ ಬಿಟ್ ಕರಗಿ ಹೋಗಬಹುದು. ಅದಕ್ಕೆ ಹೊಸ ಟೆಕ್ನಾಲಜಿಗಳಿವೆ, ಪ್ಲಾಸ್ಮಾ ಡ್ರಿಲ್ಲಿಂಗ್, ಲೇಸರ್ ಡ್ರಿಲ್ಲಿಂಗ್ ಅಂತ. ಅವು ಬಂಡೆಯನ್ನ ಕರಗಿಸಿ ದಾರಿ ಮಾಡ್ತವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಅಂದ್ರೆ ನಾಸಾದ robotic autonomous swarm.
Robotic swarm ಅಂದ್ರೆ ಇರುವೆಗಳ ತರ?
ಹೌದು, ಹೆಚ್ಚು ಕಡಿಮೆ ಹಾಗೇನೆ. ಸಣ್ಣ ಸಣ್ಣ ರೋಬೋಟ್ಗಳ ಒಂದು ದೊಡ್ಡ ಗುಂಪು.
ಅವು ತಾವಾಗೇ ಕೆಲಸ ಮಾಡಿ ಸುರಂಗ ಕೊರೆದು ವಾಸ ಮಾಡೋಕೆ ಬೇಕಾದ ಜಾಗಗಳನ್ನ ರೆಡಿ ಮಾಡಬಹುದು. ಅಲ್ಲಿರೋ ಬಂಡೆಗಳನ್ನೇ ಬಳಸಿ ಜೊತೆಗೆ ಮೇಲಿಂದ ಗಾಳಿ ತುಂಬಿಸುವ ಮಾಡ್ಯೂಲ್ಗಳನ್ನು ತಂದು ಜೋಡಿಸಬಹುದು.
ವಾವ್, ರೋಬೋಟ್ ಇರುವೆಗಳು ಕೇಳೋಕೆ ಫ್ಯೂಚರಿಸ್ಟಿಕ್ ಆಗಿದೆ. ಸರಿ, ಜಾಗ ಆಯ್ತು, ಕಟ್ಟೋದು ಆಯ್ತು. ಆದ್ರೆ ಅಲ್ಲಿ ಒಳಗಡೆ ಬದುಕೋಕೆ ಬೇಕಾದ ಮುಖ್ಯ ವಸ್ತುಗಳು ಗಾಳಿ, ನೀರು, ಆಮೇಲೆ ಊಟ, ಅದೆಲ್ಲ ಹೇಗೆ?
ಖಂಡಿತ, ಅದಕ್ಕೂ ವ್ಯವಸ್ಥೆ ಮಾಡಬಹುದು. ಶಕ್ತಿ ಮತ್ತೆ ಕೂಲಿಂಗ್ ಹೇಳಿದಾಗೆ ಜಿಯೋಥರ್ಮಲಿಂದ ಎಲೆಕ್ಟ್ರಿಸಿಟಿ, ಅದೇ ಎಲೆಕ್ಟ್ರಿಸಿಟಿಯಿಂದ ವಾಸದ ಜಾಗಗಳನ್ನ ಕೂಲ್ ಮಾಡ್ಬೋದು. ಸ್ವಿಟ್ಜರ್ಲೆಂಡ್ನಲ್ಲಿ ಸರ್ನ್ ಇದೆಯಲ್ಲ, ಅಲ್ಲಿ ಪಾರ್ಟಿಕಲ್ ಆಕ್ಸಿಲರೇಟರ್ ಕೂಲ್ ಮಾಡೋಕೆ ಬಳಸೋ ತಂತ್ರಜ್ಞಾನ ಇಲ್ಲಿಗೆ ಒಂದು ಸ್ಫೂರ್ತಿ. ಗಾಳಿ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ISSನಲ್ಲಿ ನೀರನ್ನ ಬಳಸಿ ಆಕ್ಸಿಜನ್ ಮಾಡ್ತಾರಲ್ಲ, ಅದೇ ಥರ ಇಲ್ಲೂ ಮಾಡ್ಬೋದು.
ಓಕೆ.
ನೀರು. ಗಾಳಿಯಿಂದ ನೀರು ಮಾಡೋ ಟೆಕ್ನಾಲಜಿ ಈಗಾಗಲೇ ಇದೆ. ವಾಟರ್ಜೆನ್ ಅಂತ ಇಸ್ರೇಲಿ ಕಂಪ್ನಿ ಮಾಡಿದೆ. ಅಥವಾ ಭೂಮಿ ಆಳದಲ್ಲೇ ನೀರು ಸಿಗ್ಬೋದು, ಆಕ್ವಿಫರರ್ಸ್ ಅಂತಾರಲ್ಲ, ಆ ಥರ.
ಅಷ್ಟು ಆಳದಲ್ಲೂ ನೀರಿರತ್ತಾ?
ಸಾಧ್ಯತೆ ಇದೆ. ಆಹಾರ. ಮಣ್ಣೇ ಇಲ್ಲದೆ ವರ್ಟಿಕಲ್ ಫಾರ್ಮಿಂಗ್ ಮಾಡ್ಬೋದು, ಹೈಡ್ರೋಪಾನಿಕ್ಸ್, ಏರೋಪಾನಿಕ್ಸ್ ಅಂತ. LED light ಬಳಸಿ ಕಡಿಮೆ ಜಾಗದಲ್ಲಿ ಕಡಿಮೆ ನೀರಿನಲ್ಲಿ ತರಕಾರಿ ಬೆಳೆಯೋದು. ಇದು ಫಾಸ್ಟ್ ಕೂಡ. ಪ್ರೋಟೀನ್ಗೆ ಅಣಬೆಗಳ ತರಹದ ಫಂಗೈ ಬಳಸ್ಬೋದು.
ಎಲ್ಲ ಕೇಳೋಕೆ ಸರಿ, ಆದ್ರೆ ಒಂದು ವೇಳೆ ಭೂಕಂಪ ಬಂದ್ರೆ ಅಥವಾ ಏನಾದರೂ ಆಗಿ ಸಿಕ್ಕಿ ಹಾಕೊಂಡ್ರೆ ಸೇಫ್ಟಿ ಹೇಗೆ?
ಅದಕ್ಕೆ ಈ ಕ್ರೇಟಾನ್ಗಳಂಥ ಅತಿ ಸ್ಥಿರ ಜಾಗಗಳನ್ನ ಆಯ್ಕೆ ಮಾಡೋದು ಮುಖ್ಯ. ಜೊತೆಗೆ ಒಳಗಡೆ ಸ್ಟ್ರೆಸ್ ಸೆನ್ಸರ್ಗಳು ಇಡಬೇಕು. ಬಂಡೆಗಳ ಒತ್ತಡ ಬದಲಾದರೆ ಗೊತ್ತಾಗುತ್ತೆ. ಅಪಾಯದ ಮುನ್ಸೂಚನೆ ಸಿಕ್ಕಿದ್ರೆ ಆಟೋಮ್ಯಾಟಿಕ್ ಆಗಿ ಸೀಲ್ ಆಗೋ ಸೇಫ್ಟಿ ಚೇಂಬರ್ಗಳು. ಆಮೇಲೆ ಎಮರ್ಜೆನ್ಸಿ ಎಕ್ಸಿಟ್ಗೆ ಬೇರೆ ಸುರಂಗ ಮಾರ್ಗಗಳು, ರೆಸ್ಕ್ಯೂ ಶಾಫ್ಟ್ಸ್. ನೆನ್ಪಿದ್ಯಾ, ಚಿಲಿಯಲ್ಲಿ ಗಣಿ ಒಳಗಡೆ ಸಿಕ್ಕೊಂಡಿದ್ರಲ್ಲ?
ಹೌದು ಹೌದು.
ಅವರನ್ನ ಆ ಥರದ ರೆಸ್ಕ್ಯೂ ಶಾಫ್ಟ್ ಮೂಲಕನೇ ಮೇಲ್ತಂದಿದ್ದು. AI ಕೂಡ ಸಹಾಯ ಮಾಡ್ಬೋದು ರಕ್ಷಣಾ ವ್ಯವಸ್ಥೆಯಲ್ಲಿ.
ಓಕೆ, ಒಂದ್ ಪ್ರಶ್ನೆ. ಈಗ ಸದ್ಯಕ್ಕೆ ರೇಡಿಯೇಷನ್ನಿಂದ ರಕ್ಷಣೆ ಬೇಕು ಅಂದ್ರೆ ಸ್ವಲ್ಪ ಆಳ ಸಾಕು ಅಲ್ವಾ? ಹಾಗಿರುವಾಗ ಈ 10-15 ಕಿಲೋಮೀಟರ್ ಆಳಕ್ಕೆ ಹೋಗೋದ್ಯಾಕೆ? ಇದು ಸ್ವಲ್ಪ ಜಾಸ್ತಿ ಆಯ್ತು ಅನ್ಸಲ್ವಾ?
ಒಳ್ಳೆ ಪಾಯಿಂಟ್. ಈಗಿನ ಪರಿಸ್ಥಿತಿಗೆ ಖಂಡಿತ ಅಷ್ಟು ಆಳ ಬೇಕಿಲ್ಲ. ಆದರೆ ನಾವು ಮಾತಾಡ್ತಿರೋದು ಮಾನವಕುಲದ ಅತಿ ದೂರದ ಭವಿಷ್ಯದ ಬಗ್ಗೆ. ಅಂದ್ರೆ ಲಕ್ಷಾಂತರ ಕೋಟ್ಯಾಂತರ ವರ್ಷಗಳ ನಂತರ. ನಮ್ಮ ಸೂರ್ಯ ರೆಡ್ ಜೈಂಟ್ ಸ್ಟೇಜ್ಗೆ ಹೋದಾಗೇನಾಗುತ್ತೆ? ಅದು ದೊಡ್ಡದಾಗಿ ಹಿಗ್ಗುತ್ತೆ. ಆಗ ಭೂಮಿಯ ಮೇಲ್ಮೈ ಪೂರ್ತಿ ಸುಟ್ಟೋಗ್ಬೋದು. ಆ ಸಮಯದಲ್ಲಿ ಈ ಅತಿ ಆಳದ ಜಾಗಗಳು ಬಹುಶಃ ಒಂದು ಕೊನೆ ಆಯ್ಕೆಯಾಗಿ ಉಳಿಬೋದು. ಅಷ್ಟೇ ಅಲ್ಲ, ಆಗ ಸೂರ್ಯನ ಗುರುತ್ವ ಕಮ್ಮಿಯಾಗಿ ಭೂಮಿ ದೂರ ಸರಿಬೋದು. ಅಥವಾ ಪ್ಲಾನೆಟರಿ ಥ್ರಸ್ಟರ್ ಅಂತ ಒಂದು ಥಿಯರಿ ಇದೆ, ಅದರಿಂದ ಭೂಮಿಯನ್ನೇ ಇನ್ನೂ ದೂರ ತಳ್ಳೋ ಪ್ರಯತ್ನ ಮಾಡ್ಬೋದು ಅಂತ. ಇದು ಸದ್ಯಕ್ಕೆ ಸೈನ್ಸ್ ಫಿಕ್ಷನ್ ತರಾನೇ. ಆದರೆ ಲಾಂಗ್ ಟರ್ಮ್ ಯೋಚಿಸಿದ್ರೆ ಈ ಆಳದ ವಾಸ ಒಂದು ಸಣ್ಣ ಭರವಸೆ ಕೊಡ್ಬೋದು.
ಒಟ್ಟಿನಲ್ಲಿ ಭೂಮಿ ಮೇಲಿರ್ಲಿ ಅಥವಾ ಕೆಳಗೆ ಇರ್ಲಿ, ನಮ್ಮ ಉಳಿವಿಗಾಗಿ ಸತತವಾಗಿ ವಿಜ್ಞಾನ, ತಂತ್ರಜ್ಞಾನ ಬೆಳೆಸ್ಲೇಬೇಕು ಅನ್ನೋದು ಮಾತ್ರ ಸ್ಪಷ್ಟ.
ಜಗದೋಳ್ ಚಾನೆಲ್ನಲ್ಲಿ ಈ ಒಂದು ರೋಚಕ ವಿಷಯದ ಬಗ್ಗೆ ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ತರಹದ ಇನ್ನೂ ಹೆಚ್ಚು ಕುತೂಹಲಕಾರಿ ವಿಷಯಗಳು, ಸತ್ಯಾಂಶಗಳ ಜೊತೆ ಮತ್ತೆ ಬರ್ತೀವಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಈ ಭೂಗತ ವಾಸದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ನಲ್ಲಿ ಖಂಡಿತ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.